ಸ್ನೇಹಿತರೆ ನಮಸ್ಕಾರ, Sannidhi Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಂಗಳೂರಿನ ವಿಶ್ವವಿಖ್ಯಾತ ಕರಗ ದೇವಾಲಯವಾದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಮಾಜಿ ಅಧ್ಯಕ್ಷರು ಹಾಗೂ ತಿಗಳರಪೇಟೆಯ ಕುಲದ ಗೌಡರಾದ ಶ್ರೀಯುತ ಟಿ ಎಂ ಮನೋಹರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸೋಣ. ಸರ್ ನಮಸ್ಕಾರ. ಸರ್, ಈಗ ನಮ್ಮ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಅರ್ಚ ಅರ್ಚಕರ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ನೇಮಕ ಮಾಡುವಂತ ಜವಾಬ್ದಾರಿ ವ್ಯವಸ್ಥಾಪನಾ ಸಮಿತಿಯದ್ದು ಅಥವಾ ಕುಲಸ್ಥರದ್ದು, ಅಥವಾ ಈ ವಿಚಾರವಾಗಿ ಸರ್ಕಾರದ ಏನಾದರೂ ಆದೇಶ ಇದೆ ಸರ್?
ಇವಾಗ ಅರ್ಚಕರ ನೇಮಕಾತಿ ಯಾರ್ದು ಅಂತ ಕೇಳಿರೋದು ಒಳ್ಳೆ ವಿಚಾರನೆ. ನನಗೆ ಹೇಳ್ಬೇಕಾದ್ರೆ ನನ್ಗೆ ನಾನು ಇಷ್ಟೆಲ್ಲ ಮಾತಾಡಿ ವಿಚಾರ ಕೊಡೋದಕ್ಕಿಂತ ರಾಜೇಂದ್ರ ಅವ್ರನ್ನ ಸನ್ನಿಧಿ ಚಾನಲ್ ಒಳ್ಳೆ ಚಾನಲ್ ಇಟ್ಕೊಂಡ್ಬಿಟ್ಟವ್ರೆ, ಇವನು ಯಾವುದೇ ಕಾರಣದಿಂದ ಕೂಡ ನಾನು ಮರೆಯೋದಕ್ಕಾಗಲ್ಲ. ನಮ್ಮನ್ನೆಲ್ಲ ಇವಾಗ ಕಾಪಾಡ್ತಕ್ಕಂಥ ದೇವರು ಆತನೇ ಅಂತ ಹೇಳ್ತೀನಿ. ನಾನು ಹೇಳ್ಬೇಕಾದ್ರೆ ನನ್ನ ಮನ್ಸು ಬಂದಿರೋ ಥರದಲ್ಲಿ ಇಷ್ಟೆಲ್ಲ ಬಹಿರಂಗ ಪಡಿಸೋದಕ್ಕೆ ನಮ್ಮ ದೇವರು ಅವರನ್ನ ಕುಲ್ದೇವ ದೇವರಿದ್ದಂಗೆ ಆತನ ಒಬ್ಬ ದೇವರೇ ಅಂತ ಹೇಳ್ತೀನಿ. ಯಾಕೆ ಈ ಥರ ಹೇಳ್ತಾ ಅಂದ್ರೆ ಇಷ್ಟು ಬಹಿರಂಗ ಪಡಿಸೋದಕ್ಕೆ ಕಾರಣಕರ್ತ ಆತನೇ. ನಾನು ನಾನು ದುಡಿಮೆಯಿಂದ ಹೇಳಿದ್ದೀನಿ ಅಷ್ಟೇ. ಈಗ ನೋಡಿ, ಕಮಿಟಿದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಕುಲಸ್ಥರೇ, ಸ್ಥಳೀಯರೇ, ಸಂಬಂಧಪಟ್ಟವರೇ ಎಲ್ಲರೂ ಕೂಡ ರಾಜಕಾರಣಿಗಳೇ. ನಮ್ಮಲ್ಲಿ ಯಾರ್ಯಾರು ಮಧ್ಯವರ್ತಿಗೆ ಮುಂದೆ ಬಂದು ಸಹಕಾರ ಕೊಟ್ಟು ಸರ್ಕಾರದಲ್ಲಿ ಮಾಡ್ಕೊಂಡ್ ಬರ್ತಾ ಇರೋರೆ, ರಾಜಕಾರಣಿಗಳೇ, ಸಹಕಾರ ನೀಡ್ತಕ್ಕಂಥ ರಾಜಕಾರಣಿಗಳೇ, ಅಧಿಕಾರಿಗಳೇ ಯಾರೇ ಇರ್ಬೋದು. ಇದು ಮುಖ್ಯವಾಗಿ ಗಮನಿಸಿ. ಧಾರ್ಮಿಕನ ಮುಗಿಸೋದಕ್ಕೆ ಈ ಮುಂದೆ ಬರ್ತಕ್ಕಂಥ ಮುಖಂಡರ ಕೈನಲ್ಲಿದೆ. ಮುಂದೆ ಬರೋರು ಇದನ್ನ ತಿಳ್ಕೊಳ್ಬೇಕಾಗಿರೋ ವಿಚಾರ ಇದೆ. ಧಾರ್ಮಿಕ ವಿಚಾರ ವಿಚಾರ ಉಳಿಸ್ಬೇಕಾದ್ರೆ ಮುಂದೆ ಯಾರ್ಯಾರು ಬಂದು ಇನ್ಫ್ಲೂಯೆನ್ಸ್ಗಳು ತಗೊಂಡ್ಬಂದು ನಮ್ಮ ಹುಡುಗ ನಮ್ಮ ಹುಡುಗ ಅಂತ ಹೇಳ್ಕೊಂಡ್ ಬರ್ತಾರಲ್ಲ, ಆ ಹುಡುಗ ಅಂತ ಹೇಳ್ಕೊಂಡು ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಸಂಬಂಧಿಗಳು ಇರ್ಬೋದು, ಇವ್ರಿಗೆಲ್ಲಾನು ಕೂಡ ಇದು ತಿಳ್ಕೊಳ್ಬೇಕಾಗಿರೋ ವಿಚಾರ. ಇದು ತಗೊಳ್ಬೇಕಾದ ವಿಚಾರ ಹೇಳ್ತಾ ಇದ್ದೀನಿ ಕೇಳಿ. ವ್ಯವಸ್ಥಾಪನಾ ಸಮಿತಿ ಕುಲದ್ದು ಏನೇನು ಜವಾಬ್ದಾರಿ ಅನ್ನೋ ವಿಚಾರವಾಗಿ ಹೇಳಿದ್ದೀನಿ. ಅರ್ಚಕರ ವಿಚಾರವಾಗಿ ನಾ ಹೇಳಿಲ್ಲ. ಇನ್ನೆಲ್ಲ ವಿಚಾರದಲ್ಲಿ ಸಾಂಪ್ರದಾಯಿಕ ವಿಚಾರವಾಗಿ ಎಲ್ಲ ಹೇಳಿದ್ದೀನಿ. ಅರ್ಚಕರಿಗೂ ಕುಲಕ್ಕೆ ಏನ್ ಸಂಬಂಧ ಅನ್ನೋದು ಈಗ ಭಾಗ ಬರ್ತದೆ. ಎರಡನೇದು ವ್ಯವಸ್ಥಾಪನಾ ಸಮಿತಿ ವಿಚಾರದಲ್ಲಿ ಅರ್ಚಕದ ಭಾಗ ಏನನ್ನೋದು ಇವಾಗ ನಮ್ಮ ಪ್ರತಿನಿಧಿಗಳು ಕೇಳ್ತಾ ಇರೋ ವಿಚಾರವಾಗಿ ಬರ್ತದೆ. ತಪ್ಪದೆ ಗಮನಿಸಿ ನೋಡಿ. ಅರ್ಚಕ ವ್ಯವಸ್ಥಾಪನಾ ಸಮಿತಿ ಇರೋದು ಮುಜರಾಯಿ ದೇವಸ್ಥಾನದ್ದು ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ದೇವಸ್ಥಾನ. ಇದು ಸರ್ಕಾರದ ದೇವಸ್ಥಾನ, ಸರ್ಕಾರದ ಆಡಳಿತ. ಇದು ಗಂಗರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು. ಈ ತರ ಲಕ್ಷಾಂತರ ದೇವಸ್ಥಾನಗಳು ಕಟ್ಟಿದ್ದಾರೆ. ಆ ಅವ್ರು ಕಟ್ಟಿರೋ ದೇವಸ್ಥಾನದಲ್ಲಿ ಇವತ್ತು ಸರ್ಕಾರ ದುಡ್ಡು ಮಾಡ್ತಾ ಇರೋದು, ಹಣ ಮಾಡ್ತಾ ಇರೋದು, ದುಡ್ಡನ್ನು ಧಾರ್ಮಿಕ ಕ್ಷೇತ್ರಕ್ಕೆ ಕಟ್ಟಿರೋಂತ ಕೊಟ್ಟು ದುಡ್ಡು ಮಾಡ್ತಾ ಇರೋದು, ನೋಡ್ಕೊಳ್ತಾ ಇರೋದು ಸತ್ಗಳು ಯಾವುದೂ ಇಲ್ಲ.
ಆ ದೇವ ದೇವಸ್ಥಾನ ಕಟ್ಟೋದಕ್ಕೂ ಬರೋದಿಲ್ಲ, ಸರ್ಕಾರದ ಹಣದಲ್ಲಿ ಕಟ್ಟೋದಕ್ಕೂ ಬರೋದಿಲ್ಲ. ಆದ್ರೆ ಯಾವಾಗ ಬರ್ತಾ ಅಂತಂದ್ರೆ ಅಭಿವೃದ್ಧಿ ಪಡಿಸೋದಕ್ಕೆ ಮಾತ್ರ ಕೊಡೋದಕ್ಕೆ ಬರ್ತದೆ, ಭಿನ್ನ ಆದವಾಗ ಮಾತ್ರ ಕೊಡೋದಕ್ಕೆ ಬರ್ತದೆ, ಶಿಥಿಲ ಆದವಾಗ ಮಾತ್ರ ಕೊಡೋದಕ್ಕೆ ಬರ್ತದೆ ನೋಡ್ಕೊಳ್ಳೋದಕ್ಕೆ. ಅದಕ್ಕೆ ಮುಜರಾಯಿ ಇಲಾಖೆಗೆ ಸೇರಿಸಿದ್ದಾರೆ. ಅದು ಅಂಡರ್ನಲ್ಲಿ ಇರ್ಬೇಕು. ಸಾರ್ವಜನಿಕರ ಅಂಡರ್ನಲ್ಲಿ ಇದ್ದಿದ್ರೆ ದೇವಸ್ಥಾನಗಳನ್ನ ವಿಗ್ರಹಗಳನ್ನೇ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬೇಕಾದ್ರೆ ಎಷ್ಟೋ ಜನ ಫಾರಿನ್ಗಳಿಗೆ ವಿಗ್ರಹಗಳನ್ನ ಕಳ್ತನ ಮಾಡಿ ಮಾಡ್ತಾರಲ್ಲ, ಹಂಗೆ ವಿಗ್ರಹಗಳನ್ನ ಮಾಡ್ಕೊಂಡ್ಬಿಟ್ಟಿರೋರು. ಅದಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಬ್ರಿಟಿಷ್ ಕಾಲದಲ್ಲೇನೆ ಅದು ಆಕ್ಯುಪೈ ಮಾಡ್ಕೊಂಡು ಮುಜರಾಯಿ ಸಂಸ್ಥೆ ಅಂತ ಅವಾಗಲೇ ಆಗಿದೆ. ಮುಜರಾಯಿ ಸಂಸ್ಥೆ ಅವಾಗಲೇ ಆಗಿದೆ, ಅದನ್ನ ಇಟ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸರ್ಕಾರದ ಅನುಮತಿ ಏನಿದೆ ಅಂತಂದ್ರೆ, ದೇವ್ ಅವ್ರ ಕಮಿಟಿ ನಮ್ಮ ದೇವಸ್ಥಾನದಲ್ಲಿ ಜಾತ್ರೆ ನಡೀತಾ ಐತೆ, ಬೇರೆ ದೇವಸ್ಥಾನಗಳಲ್ಲಿ ರಥೋತ್ಸವ ನಡೀತದೆ. ವ್ಯತ್ಯಾಸ ಇಷ್ಟೇ, ರಥೋತ್ಸವಕ್ಕೂ ಜಾತ್ರೆಗೂ ವ್ಯತ್ಯಾಸ ಇದೆ. ರಥೋತ್ಸವ ಬಂದು ಕಮಿಟಿಗೆ ಸಂಬಂಧಪಡ್ತದೆ, ದೇವಸ್ಥಾನಕ್ಕೆ ಆಡಳಿತ ಮಂಡಳಿಗೆ ಸಂಬಂಧಪಡ್ತದೆ, ಅದು ಸಮಾಜಕ್ಕೆ ಸಂಬಂಧಪಡ್ತದೆ ರಥೋತ್ಸವ. ಅದು ಜಾತ್ರೆ ಏನಂತ ಅವರು ನೇಮಕ ಮಾಡ್ಬೇಕಾಗಿರೋದು ಮುಜರಾಯಿ ಇಲಾಖೆನವರು, ಆಡಳಿತ ಮಂಡಳಿ ವ್ಯವಸ್ಥೆ ಮಾಡ್ಬೇಕಾದ್ರು. ಯಾರನ್ನ ಸಂಬಂಧಪಟ್ಟಂತ ದೇವಸ್ಥಾನಗಳನ್ನ ಪೂಜಾರಿಗಳನ್ನ ಹಿಡ್ಕೊಂಡು ಶಾಸ್ತ್ರ ಸಂಪ್ರದಾಯವಾಗಿ ರಥೋತ್ಸವ ಮಾಡಿ ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಅಡ್ವರ್ಟೈಸ್ ಕೊಟ್ಟು ಮಾಡೋಂಥ ಕೆಲಸ ಕಮಿಟಿನವ್ರದ್ದು, ಸರ್ಕಾರದ್ದು. ಈ ಸರ್ಕಾರ ಅದು ಮಾಡ್ಕೊಂಡ್ ಬರ್ತಾ ಇದೆ. ನಮ್ಮ ದೇವಸ್ಥಾನ ಹಂಗಲ್ಲ. ಆ ಕಾನೂನು ವ್ಯವಸ್ಥಾಪನಾ ಸಮಿತಿಗೂ ಅನ್ನಿಸ್ತದೆ. ಬೇರೆ ದೇವಸ್ಥಾನಗಳಿಗೆಲ್ಲ ಹೆಂಗಿದೆಯೋ ಅದೇ ತರದಲ್ಲಿ ನಮ್ಮ ದೇವಸ್ಥಾನಕ್ಕೂ ಅನ್ವಯ, ಅದರಲ್ಲಿ ಎರಡನೇ ಮಾತಿಲ್ಲ. ಇದಕ್ಕೆ ಸರ್ಕಾರದ ಅಧಿಕ ಸರ್ಕಾರದ ಆದೇಶ ಇದೆ. ನಮಗೇನು ಸ್ಪೆಷಲ್ ಆಗಿ ಅನ್ನೋ ವ್ಯವಸ್ಥಾಪನಾ ಸಮಿತಿ ಅಲ್ಲ. ವ್ಯವಸ್ಥಾಪನಾ ಸಮಿತಿ ಇರೋದು ದೇವಸ್ಥಾನದ ಜಮೀನುಗಳ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಆಸ್ತಿಗಳು, ಅಂಗಡಿಗಳು, ಜಮೀನುಗಳು ನೋಡ್ಕೊಳ್ಳೋಂಥ ವಿಚಾರ, ಅವ್ರಿಗೆ ಪ್ರಮುಖ ಆದಂಥ ವಿಚಾರ. ಹಣದ ಆಸ್ತಿ ವಿಚಾರದಲ್ಲಿ ಏನಿದೆ ಅದನ್ನು ನೋಡ್ಕೊಳ್ಳೋಂಥ ವಿಚಾರ. ಹಣ ಶೇಖರಣೆ ಮಾಡಿ ಇಕ್ಕೊಳ್ಳೋಂಥ ಅಧಿಕಾರ ವ್ಯವಸ್ಥಾಪನಾ ಸಮಿತಿಗಿಲ್ಲ. ಶೇಖರಣೆ ಮಾಡೋದಿಲ್ಲ, ಮತ್ತೆ ರಸೀದಿ ಇಕ್ಕೊಂಡು ರಸೀದಿ ತಕೊಂಡು ಮಾಡೋಂಥ ಅಧಿಕಾರ ಸರ್ಕಾರ ವ್ಯವಸ್ಥಾಪನಾ ಸಮಿತಿ ಕೊಡ್ತದೆ. ಆಗಿಂದಾಗಿ ಆಗಿಂದಾಗಿ ದೇವಸ್ಥಾನಕ್ಕೆ ಪೂಜಾ ಕೈಂಕರ್ಯಗಳು ಮಾಡೋದಕ್ಕೆ ಮುಟ್ಟೋದಕ್ಕೆ ಅಂತ ಅದಕ್ಕೆ ಅದಕ್ಕೆ ಅಂತ ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ತಾರೆ. ಅವ್ರಿಗೂ ಗಮನಕ್ಕೆ ತಂದು ತಂದಿರೋ ಪ್ರಸಾದಗಳು ಅದಕ್ಕೆ ಇದಕ್ಕೆ ಅಂತ ಪಾರ್ಪತ್ಯದಾರ ಇರ್ತಾರೆ, ಅವ್ರನ್ನ ಇಟ್ಕೊಂಡು ಮಾಡುವಂಥದ್ದು ಸರ್ಕಾರದ ನಿಲುವು. ಆ ರೀತಿಯಾಗಿ ವ್ಯವಸ್ಥಾಪನಾ ಸಮಿತಿಯಿಂದ ನಮ್ಮ ದೇವಸ್ಥಾನಕ್ಕೂ ಅವ್ರಿಗೂ ಅದಕ್ಕೆ ಅಷ್ಟೇ ಸೀಮಿತ, ಅಷ್ಟೇ ಅಧಿಕಾರ. ಅವ್ರೇನಿದ್ರು ಕೂಡ ಮುಜಾ ಇ ಒ ಆಯ್ತು, ಎ ಸಿ ಆಯ್ತು, ಡಿ ಸಿ ಆಯ್ತು, ಕಮಿಷನರ್ ಆಯ್ತು, ಮುಜರಾಯಿ ಇಲಾಖೆ ಆಯ್ತು, ಪಾರ್ಪತ್ಯದಾರ ಆಯ್ತು, ಅರ್ಚಕ ಆಯ್ತು, ಇಷ್ಟಕ್ಕೆ ಅವ್ರದ್ದು ಸೀಮಿತ. ಆದ್ರೆ ಇದು ಕುಲದ ಪದ್ಧತಿ, ಇದು ಸಾರ್ವಜನಿಕರ ಪದ್ಧತಿ ಅಲ್ಲ. ಕರಗ ಸತ್ಯೋತ್ಸವ ಇದು ಕುಲದ ಪದ್ಧತಿ. ಕುಲದ ಪದ್ಧತಿ ಯಾರಪ್ಪ ಅಂತಾರೆ? ತಿಗಳರು, Vahnikula ತಿಗಳರ, ವಹ್ನಿಕುಲ ಕ್ಷತ್ರಿಯರು.
ನಮಗೆ ವೃತ್ತಿ ವ್ಯವಸಾಯ, ವ್ಯವಸಾಯ ವೃತ್ತಿಯಿಂದ ತಿಗಳ ಅಂತ ಹೆಸರು ಬಂತು. ಅದೆಲ್ಲ ಒಂದು ಒಂದು ಆ ಕಾಲದಲ್ಲಿ ಒಂಬತ್ತನೇ ಶತಮಾನದಲ್ಲಿ ಕೂಡ ಬಂದಿದೆ ತಿಗಳರ ಪಡೆ ಅಂತ. ಆ ರೀತಿಯಾಗಿರೋದ್ರಿಂದ ಯಾರು ಏನು ಅದನ್ನ ಭಿನ್ನಾಭಿಪ್ರಾಯ ಮಾಡೋದಕ್ಕೆ ಯಾರ ಕೈಗೂ ಸಾಧ್ಯವಿಲ್ಲ. ಆ ಒಂದು ವಿಚಾರದಲ್ಲಿ ಈ ಧಾರ್ಮಿಕ ಧಾರ್ಮಿಕ ಸಂಸ್ಥೆಯ ವಿಚಾರದಲ್ಲಿ ತಿಗಳರಿಗೆ ಸಂಬಂಧಪಟ್ಟಂತಹ ವಿಚಾರ, ಇದಕ್ಕೆ ದಾಖಲೆ ಬೇಕಾದ್ರೆ ಈಗಿನ ವ್ಯವಸ್ಥಾಪನಾ ಸಮಿತಿನವರು ಯಾರು ಬೇಕಾದ್ರೂ ನೋಡ್ಕೊಳ್ಬೋದು, ಗೊತ್ತಿಲ್ಲದೆ ತಿಳ್ಕೊಳ್ಬೋದು. ಹಿಂದೆ ಇರೋ ಧರ್ಮದರ್ಶಿಗಳು ಇವಾಗಲೂ ಇದ್ದಾರೆ, ಅವರು ತಿಳ್ಕೊಳ್ಬೋದು. ಇದು ಯಾರಿಗೂ ಗೊತ್ತಿಲ್ಲ. ಊರು ಹಿಂದೆ ಇರೋರ್ಗಾಗ್ಲಿ ಇರೋರ್ಗಾಗ್ಲಿ ಈ ಕಾನೂನು ಒಬ್ಬರಿಗೂ ಗೊತ್ತಿಲ್ಲ. ಆಡಳಿತ ನಮ್ದೇ ಅನ್ಕೊಂಡವ್ರೆ ಯಾರು ವ್ಯವಸ್ಥಾಪನಾ ಸಮಿತಿನವರು. ಆಡಳಿತ ವ್ಯವಸ್ಥಾಪನಾ ಸಮಿತಿನವರು ಅವರು ನಂದೇ ಅನ್ಕೊಂಡಿರೋದ್ರಿಂದ ಅವ್ರಿಗೇನಪ್ಪ ನಮ್ದೇ ಅಂತ ಅನ್ನೋದೈತೆ ಅಂತಂದ್ರೆ ಈ ದಾಖಲೆ ಹೇಳ್ತದೆ. ಈ ದಾಖಲೆ ತೋರಿಸ್ತೀನಿ ನಿಮ್ಗೆ. ಏನಪ್ಪ ಹೇಳ್ತದೆ ಅಂತಂದ್ರೆ ಈ ದಾಖಲೆನಲ್ಲಿ ಅವ್ರಿಗಿರೋದೇನು, ವಹ್ನಿಕುಲ ಕ್ಷತ್ರಿಯರು ಅದನ್ನ ಧಾರ್ಮಿಕ ಮಾಡುವಂಥದ್ದನ್ನ ಅವ್ರಿಗೆ ಸಹಕಾರ ಕೊಡೋ ಅಂತ ಕೆಲಸ ಮಾತ್ರ ಸೀಮಿತ. ಅವ್ರಿಗೆ ಕಾಲ ಕಾಲಕ್ಕೆ ಸಮಯ ಸಮಯಕ್ಕೆ ಪೂಜೆ ಸಾಮ ಪೂಜೆ ಸಾಮಗ್ರಿಗಳನ್ನ ಕೊಡೋದಕ್ಕೆ ಮಾತ್ರ ಅವ್ರಿಗೆ ಸೀಮಿತ. ಸಮಿತಿಗೆ ಹಕ್ಕಿರೋದು. ಆವಾಗ ಏನಾಗುತ್ತೆ ಅನ್ನೋದನ್ನ ಅವರು ಸಮ ಸಂಸ್ಥೆನ ವಿಶ್ವಾಸಕ್ಕೆ ತಗೊಳ್ಬೇಕಾಗಿರೋ ಹಕ್ಕು ಅವ್ರದ್ದು. ಆ ಸಮಿತಿನ ವಿಶ್ವಾಸಕ್ಕೆ ತಕೊಂಡು ಮಾಡ್ಬೇಕಾಗಿರೋದು ವ್ಯವಸ್ಥಾಪನಾ ಸಮಿತಿದು. ಅದನ್ನ ಮಾಡ್ಬೇಕೇ ವಿನಃ ಸಮಿತಿದು ನನ್ನ ಹಕ್ಕು, ಕರಗ ಮಾಡೋದು ನನ್ನ ಹಕ್ಕು ಅಂತ ಅಂದ್ಬಿಟ್ಟು ಆ ರೋಡ್ಗಳನ್ನಲ್ಲಿ ಆಟೋ ಸ್ಟ್ಯಾಂಡ್ಗಳನ್ನೆಲ್ಲ ಹೆಸರು ಹಾಕೊಂಡು ದೇವಸ್ಥಾನದ ಹೆಸರನ್ನ ಆಟೋ ಸ್ಟ್ಯಾಂಡ್ಗಳಲ್ಲಿ ಹಾಕೊಳ್ಳೋದಲ್ಲ, ಎಲ್ಲಿ ಅಂದ್ರೆ ಅಲ್ಲಿ ಬಳಸ್ಕೊಳ್ಳೋದಲ್ಲ. ಅದಕ್ಕೊಂದು ಸ್ಥಾನಮಾನಗಳಿದೆ, ಆ ಹೆಸರುಗಳು ಹಾಕೊಳ್ಳೋದಕ್ಕೂ ಸ್ಥಾನಮಾನಗಳಿದೆ, ಅದಕ್ಕೆಲ್ಲಾನು ಕೂಡ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಇರೋ ಪ್ರಕಾರವಾಗಿ ಕೂಡ ನಾನು ಕಮಿಟಿ ಆಗ್ಬಿಟ್ಟೆ, ವ್ಯವಸ್ಥಾಪನಾ ಸಮಿತಿ ಆಗ್ಬಿಟ್ಟೆ ಅಂದ್ಬಿಟ್ಟು ಮೂರಕ್ಕೆ ಐದು ಅಡಿದು ಆ ಗರ್ಭಗುಡಿನಲ್ಲಿ ಐದು ಫೋಟೋಗಳು ಹಾಕೊಂಡವ್ರೆ. ಇವರು ಕಮಿಟಿನಲ್ಲಿ ಐದು ಮೂರಕ್ಕೆ ಐದು ಅಡಿ ಫೋಟೋ ಹೆಸರುಗಳು ಫೋಟೋಗಳು ಸೇರಿ ಹಾಕೊಂಡ್ರೆ ಮಹಿಳೆಯರಾಗ್ಲಿ ಭಕ್ತರಾಗ್ಲಿ ಬಂದ್ರೆ ದೇವಸ್ಥಾನ ಮುಗಿಯೋದನ್ನ ಈಗ ಈ ಈ ಫೋಟೋಗಳನ್ನ ನೋಡಿ ಇವ್ರನ್ನ ಮುಗಿಯೋದಕ್ಕ, ಆರ್ಥಿಕತೆಯನ್ನ ದೇವ್ರನ್ನ ನೋಡಿ ಮುಗಿಯೋದಕ್ಕ, ಯಾವ್ದನ್ನ ಮುಗಿಯೋದಕ್ಕೆ ನಾವು ದೇವಸ್ಥಾನಕ್ಕೆ ಬರೋದು? ಆ ಬೋರ್ಡ್ಗಳು ಇರೋದು ಆಚೆ ಹಾಕ್ಬೇಕು. ಅದನ್ನ ಕೇಳಕ್ ಹೋದ ಈಗಿರೋ ಕಮಿಟಿ ಸತೀಶ್ ಅವ್ರು ಏನ್ ಹೇಳ್ತಾರೆ, ನೀವೇನಾದ್ರು ತಕ್ಕರೆ ಕೇಸ್ ಹಾಕ್ತೀನಿ, ಎಫ್ ಐ ಆರ್ ಹಾಕ್ತೀನಿ ಅಂತ ಎದುರಿಸ್ತಾರೆ. ಬೋರ್ಡ್ ಹಾಕೋ ಕಾನೂನು ಇದೆ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಾನು ಅಧ್ಯಕ್ಷ ಆಗಿದ್ದೀನಿ, ನಾನೇನು ಮೂರ್ಖ ಅಲ್ಲ, ನಾನು ವಿದ್ಯಾವಂತನೇ. ಬೋರ್ಡ್ ಹಾಕೋದಕ್ಕೆ ಏನಕ್ಕೆ? ದೇವಸ್ಥಾನದ ಕಾರ್ಯಕಲಾಪಗಳು ಸಂಬಂಧ ಭಕ್ತರಿಂದ ಏನೇನು ದೇಣಿಗೆ ಪಡಿಬೇಕು, ಏನೇನು ಯಾವ್ಯಾವ ಕಾಲದಲ್ಲಿ ಏನೇನು ಪೂಜೆ ಇದೆ, ಪೂಜೆ ಪುನಸ್ಕಾರಗಳಿದೆ, ಕಾರ್ಯಕ್ರಮಗಳಿದೆ, ಹಬ್ಬಗಳು ದಿನಗಳಿದೆ, ಅದನ್ನ ಹಾಕೋದಿಕ್ಕೆ ಗರ್ಭಗುಡಿ ಗೋಪುರ, ಗರ್ಭಗುಡಿ ಹೊರಭಾಗದಲ್ಲಿ, ಹೊರಭಾಗ ಅಂತಾರೆ ಗರ್ಭಗುಡಿ ಮುಂದೆ ಸುತ್ತಮುತ್ತ ಫೋಟೋ ಹಾಕೋದಕ್ಕೆ ಸಾರ್ವಜನಿಕರಿಗೆ ಮಾಹಿತಿಗಾಗಿ.
ಅವ್ರ ಕಮಿಟಿನಲ್ಲಿ ನೀನು ಆಡಳಿತ ನಡೆಸ್ತಾ ಇದೆಯಾ ಬಿಡ್ತೀಯ, ನೀನು ಇವತ್ತಿರ್ತೀಯ ನಾಳೆ ಹೋಗ್ತೀಯ, ನಿನ್ನ ಹೆಸರು ನನ್ಗೇನಕ್ಕೆ ಅಂತಾರೆ ಸಮಾಜ. ನಿನಗಿರೋ ಹಕ್ಕು ಎಲ್ಲಪ್ಪ ಇರೋದು ಹಕ್ಕು ಅಂತಂದ್ರೆ ಕಮಿಟಿ ಒಳಗೆ ಹಾಕೊಳ್ಳೋ ಹಕ್ಕು. ಕಮಿಟಿನಲ್ಲಿ ಡೈರೆಕ್ಟರ್ಗಳು ಯಾರ್ಯಾರು ಇದ್ದಾರೆ ಅಂತ ಕಮಿಟಿ ಒಳಗಿರೋದಕ್ಕೆ ಆಗ್ತಾ ಹೊರತು ನಿನಗೆ ಗರ್ಭಗುಡಿ ಹೊರಗಡೆ, ಗರ್ಭಗುಡಿ ಒಳ ಪ್ರಾಕಾರ, ಗರ್ಭಗುಡಿ ಒಳಗೆ ಹಾಕ್ರೆ ನಾವು ನಿನ್ನ ಹೆಸರು ಹೇಳ್ಕೊಂಡು ಅಕ್ಷರಗಳು ಮಾಡ್ತಾರೆ, ದೇವ್ರನ್ನ ಮುಗಿತಾ ಇದ್ದಾಗ ನಿನ್ನ ಹೆಸರುಗಳು ನಿಮ್ಮ ಫೋಟೋಗಳು ನೋಡ್ಕೊಂಡ ನಾವು ಕೇಳೋದು, ನಾವು ಯಾರನ್ನ ಕೇಳೋದು ಅವಾಗ? ಈ ರೀತಿ ಕಮಿಟಿ ವ್ಯವಸ್ಥಾಪನಾ ಸಮಿತಿಗಳನ್ನವರು ಇದ್ರೆ ಅವನ ಧಾರ್ಮಿಕ ಎಲ್ಲಿ ಹುಟ್ಟುತ್ತದೆ, ಉಳಿತದೆ? ಇದು ಇವತ್ತು ನಾನು ನಡೀತಾ ಇರ್ತಕ್ಕಂಥ ಕಮಿಟಿನವರು ಆಡಳಿತ ನಡೆಸ್ತಾ ಇರೋದು. ಇವ್ರಿಗೆ ಯಾಕೆ ಹಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ ಕೇಳಿ ಕುಲಸ್ರೇ, ಕುಲಬಾಂಧವರೇ, ಇದು ಇವತ್ತು ನೀವು ಬಹಿರಂಗ ಪಡಿಸ್ತಾ ಇದ್ದೀನಿ. ಇವ್ರಿಗಿಷ್ಟೇ ಮಾತ್ರ ಸೀಮಿತ ಇರೋದು. ನಾನು ಅಧ್ಯಕ್ಷ ಆಗಿದ್ದೆ, ನಾನು ಅದು ಅದು ಕೈ ಕೆಳಗಡೆ ಕೆಲಸ ಮಾಡಿದ್ದೇನೆ ಹೊರತು ಬೇರೆ ಹೆಚ್ಚುವರಿ ಕೆಲಸ ಮಾಡಿಲ್ಲ. ಇದು ಹೇಳ್ತದೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ, ಗಮನಿಸ್ಕೊಳ್ಳಿ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಏನ್ ಹೇಳಿದೆ, ಆ ಹೈಕೋರ್ಟ್ ಹೇಳಿರೋ ದಾಖಲೆ ಇಲ್ಲಿದೆ. ಮೊದಲು ನೀವು ಓದಿ ಹೇಳಿದ್ದೀನಿ ನಿಮ್ಗೆ, ಇದು ಹಿಂದೆ ವಿಡಿಯೋನಲ್ಲಿ ಇದನ್ನ ಓದಿ ಹೇಳಿದ್ದೀನಿ, ತಿಳಿಸಿದ್ದೀನಿ ನಿಮ್ಗೆ. ಇದೇ ಕಾಪಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಏನಾಗಿದೆ, ಅಭಿಮನ್ಯು ಅವ್ರ ತಾತ ಅವ್ರು ಕೇಸ್ ಹಾಕಿದವಾಗ ಬೋಡಪ್ಪನವ್ರ ಕಾಲದಲ್ಲಿ ಆವಾಗ ತಾಯಪ್ಪನವರು ಅಂತ ಹೇಳಿದ್ನಲ್ಲ ಅವರು, ತಾನಪ್ಪನವರು, ಆ ತಾನಪ್ಪನವರು ಗುಂಪುಗಾರಿಕೆಯಿಂದ ಕೇಸ್ ಹಾಕಿದವಾಗ ಅರ್ಚಕರ ನೇಮಕಾತಿ ವಿಚಾರವಾಗಿ ಒಂದೇ ಪಂಗಡಗಳು ಎತ್ತಬೇಕಾ ಅನ್ನೋದ್ರಲ್ಲಿ ಕೇಸ್ ಹಾಕಿದ್ದಾರೆ. ಆ ಕೇಸ್ನಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ? ಅರ್ಚಕರ ನೇಮಕಾತಿ ವಿಚಾರವಾಗಿ ಕುಲದ ಗೌಡರು ಗಣಾಚಾರಿಗಳು ಅಂತ ತೋರಿಸಿದ್ದಾರೆ ಕೋರ್ಟ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕೋರ್ಟ್ನಲ್ಲಿ ತೋರಿಸಿದ್ದಾರೆ. ಇವರು ಇವ್ರಿಗೆ ಗೌಡರು ಗಣಾಚಾರಿಗೆ ಹಕ್ಕಿಲ್ಲ. ಇವರ ನೇತೃತ್ವದಲ್ಲಿ ಇವರ ನೇತೃತ್ವದಲ್ಲಿ ಕುಲದ ಸಭೆ ಕರೆದು ಕುಲಸು ನೇಮಕಾತಿ ಮಾಡಬೇಕು. ಕುಲಸು ಯಾರು ನೇಮಕಾತಿ ಮಾಡ್ತಾರೋ ಅವ್ರನ್ನ ಶಿಫಾರಸು ಒಂದಲ್ಲ ಎರಡು ಶಿಫಾರಸು ಕಮಿಟಿಗೆ ಕಳಿಸ್ಬೇಕು. ಕಮಿಟಿ ಹೋಗಿ ಮುಜಾಗ್ ಹೋಗಂಗಿಲ್ಲ. ಮುಜಾ ಕರ್ಕೊಂಡೋಗಿ ನಾನ್ ಮಾಡಿಸ್ತೀನಿ ನಾನ್ ಮಾಡಿಸ್ತೀನಿ ಅಂತ ಈ ಸಾರಿ ಎದ್ದಿದ್ದಾರಲ್ಲ ಮುಖಂಡರುಗಳು, ನಾನ್ ಕೊಡಿಸ್ತೀನಿ ಅಂತ ಲಕ್ಷಾಂತರ ರೂಪಾಯಿ ಅವ್ರನ್ನ ಸಾಲಗಾರ ಮಾಡೋರಲ್ಲ, ಅದಲ್ಲ. ಅವ್ರು ಬಂದು ಕುಲ ಬಂದು ಗೌಡ್ರು ಗಣಾಚಾರಿ ಬಂದು ಕುಲ ಏನ್ ತೀರ್ಮಾನ ತಗೊಂತದೋ ಆ ತೀರ್ಮಾನದ ಮೇಲೆ ಅಲ್ಲಿ ರೆಸಲ್ಯೂಷನ್ ಪಾಸ್ ಆಗಿರೋದನ್ನ ಕಮಿಟಿ ಕಳ್ಸ್ಕೊಡೋದು ಹಕ್ಕು. ಇವ್ರು ಕಮಿಟಿಯವರು ಏನ್ ಕಳಿಸ್ತಾರೋ ಅದ್ರಲ್ಲೇ ಇವರು ನೇಮಕಾತಿ ಮಾಡ್ಬೇಕಾಗಿರೋದು, ಶಿಫಾರಸು ಮಾಡ್ಬೇಕಾಗಿದ್ದು ಮುಜರಾಯಿ ಇಲಾಖೆಗೆ.
ಅಷ್ಟೇ ಇವ್ರಿಗೆ ಹಾಕಿರೋದು. ನಾನು ಅಧ್ಯಕ್ಷ ಆಗಿದ್ದೀನಿ, ನಿಮ್ಗೆ ಅರ್ಚಕ ಕೊಡಿಸ್ತೀನಿ, ನೀನು ಅಧ್ಯಕ್ಷ ಅರ್ಚಕ ಕೊಡಿಸ್ತೀನಿ ಅಂತ ಇವಾಗ ಬಂದವರೆಲ್ಲ ಅರ್ಚಕರನ್ನ ಚೀಟಿಂಗ್ ಮಾಡ್ತಾ ಇದ್ದಾರಲ್ಲ, ಅದು ನಡೆಯಲ್ಲ, ಅದಾಗಲ್ಲ. ಕೋರ್ಟ್ಗೆ ಹೋದ್ರೆ ಅದು ಕ್ಯಾನ್ಸಲ್ ಆಗುತ್ತೆ, ರದ್ದಾಗುತ್ತೆ. ಅದು ಮಾಡಿದ್ರೆ ಕೋರ್ಟ್ಗೆ ಹೋದ್ರೆ ರದ್ದಾಗುತ್ತೆ. ಆ ರದ್ದೆ ನಮಗೆ ಹೈಕೋರ್ಟ್ನಲ್ಲಿ ಇವ್ರು ಹಾಕಿದ್ದು ನಿಂತ್ಕೊಳ್ಳಿಲ್ಲ ಇವ್ರಿಗೆ. ನನ್ನಲ್ಲಿ ಹೈಕೋರ್ಟ್ನಲ್ಲಿ ಇದೇ ವಿಚಾರವಾಗಿ ಹೋದಾಗ ಹೈಕೋರ್ಟ್ ಚೀಮಾರಿ ಹಾಕಿ ಕಳಿಸ್ತು, ರದ್ದು ಮಾಡಿ ಕಳಿಸ್ತು ನನ್ನ ವಿಚಾರದಲ್ಲಿ, ಅಧ್ಯಕ್ಷನಾಗಿ ವಿಚಾರದಲ್ಲಿ. ಹಂಗೆ ಈ ವಿಚಾರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಇದು ಹೇಳಿರೋದು ನಿಮ್ಗೆ ದಾಖಲೆ ಬೇಕಂತಾರೆ, ಈಗಲೂ ಸಿಗುತ್ತೆ. ಇಪ್ಪತ್ತೊಂಬತ್ತರದು ಕೋಡ್ ಮಾಡಿದ್ದಾರೆ, ಇಲ್ಲಿ ನೋಡಿ ಏನಂತ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಒನ್ ಕುಲಗೌಡರು ಅಂಡ್ ಗಣಾಚಾರಿ ಅಂಡ್ ಅದರ್ಸ್ ಕಮಿಟಿ ಇವ್ರು ತೀರ್ಮಾನ ತಗೊಳ್ಳೋದು. ಅವತ್ತಿನಿಂದ ಇವತ್ತವರೆಗೂ ಧರ್ಮದರ್ಶಿಗಳು ಮೂರು ವರ್ಷ ಇರ್ತಾರೆ ಹೋಗ್ತಾರೆ ಅಂತ ಕಂಪಲ್ಸರಿಯಾಗಿ ಒಬ್ಬರಾದ್ರೂ ಕೂಡ ಧರ್ಮದರ್ಶಿ ಕಮಿಟಿನಲ್ಲಿ ಗೌಡರುಗಳು ಇರಲೇಬೇಕು ಅಂತ ಆ ಕಾಲದಿಂದನೂ ನನ್ನ ಪೀರಿಯಡ್ ಇತ್ತು. ಧರ್ಮದರ್ಶಿಗೆ ರಿಸರ್ವೇಶನ್ ಒಂದಿತ್ತು. ಏನಕ್ಕೆ ಕಮಿಟಿನವರು ಬರೋರು ಶಾಸ್ತ್ರ ಸಂಪ್ರದಾಯ ಗೊತ್ತಿಲ್ಲ ಅಂದ್ಬಿಟ್ಟು ಅವ್ರ ಕಡೆಯಿಂದ ಮಾಡಿಸೋದಕ್ಕೆ ಅವರಿತ್ತು. ನಾನು ಹೋದಾದ್ಮೇಲೆ ಗೌಡ್ರುಗಳನ್ನೆಲ್ಲ ಕಿತ್ತಾಕ್ಬಿಟ್ರು, ಅವ್ರವ್ರೇ ಮಾನಪದ ಹಾಕೊಂಡು ಅವ್ರ ಇಷ್ಟಲ್ಲೇ ಬರ್ತಾ ಇದ್ದಾರೆ. ಕೆಲಸ ಮಾಡಿಸ್ಕೊಳ್ಳೋದು ಮಾತ್ರ ಗೌಡ್ರ ಹತ್ರ ಬಿಡ್ತಾ ಇದ್ದಾರೆ. ಇವ್ರಿಗೆ ಗುಲಾಮ್ಗಿರಿ ತರ ಗೌಡ್ರಿಗೂ ಕೆಲಸ ಮಾಡ್ಬೇಕು, ಗಣಾಚಾರಿ ಕೆಲಸ ಮಾಡ್ಬೇಕು. ಹೆಂಗಿದೆ ಹ ಇವ್ರಿಗೆ ಹತ್ತತ್ತು ಕೆಜಿ ಒಂದು ಮಲ್ಲಿಗೆ ಹಾರಗಳು ಮಾವಾಳಿಂಗೆ ಏನ್ ಸಾಧನೆ ಮಾಡಿದ್ದಾರೆ ಅಂತ ಹತ್ತತ್ತು ಕೆಜಿ ಮಲ್ಲಿಗೆ ಹಾರಗಳು ಇವರು ಆ ರೀತಿ ಹಾಕೊಳ್ಳಿ. ಆ ಅದ್ರಲ್ಲಿ ಬೇರೆ ನಾನಾ ತರ ಬೈಕ್ ಸ್ಪೀಚ್ಗಳು, ಇದು ಧಾರ್ಮಿಕಕ್ಕೆ ಸಂಬಂಧಪಟ್ಟಿದ್ದ. ಹ ಈ ರೀತಿ ಮಾಡಿದ್ರೆ ಧಾರ್ಮಿಕ ಏನಾಗುತ್ತೆ? ಇದು ಒಂದಾದ್ರೆ ಇದು ಎಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ, ಇದು ಎಲ್ಲಿ ಕೊಟ್ಟಿದ್ದಾರೆ ಅಂತಾರೆ ನಿಮ್ಗೆ ಪೇಪರ್ ಎಲ್ಲಿ ಎಲ್ಲಿ ನೀವು ಏನು ದೂರ ಹೋಗ್ಬೇಕಾಗಿಲ್ಲ. ಆ ಇದು ನೋಡಿ, ಆ ಬೆಂಗಳೂರು ಡಿಸ್ಟ್ರಿಕ್ಟ್ ಯಾವ ಕೋರ್ಟ್ ಅಂತ ಹೇಳ್ತಾ ಇದ್ದೀನಿ ಕೇಳ. Order pass by special deputy commissioner Mujrai, Bengaluru district in D V S A C H fifty ಎರಡ್ ಸಾವಿರದ ಐದು ಎರಡ್ ಸಾವಿರದ ಆರು, ಡೇಟು ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಆರು. This division has been filed on on the following grounds. ಅವಾಗ ಯಾರು ಕೊಟ್ಟಿರೋದು? ಮುಜರಾಯಿ ಇಲಾಖೆ ಕೊಟ್ಟಿರೋದು. ಆ ಮುಜರಾಯಿ ಇಲಾಖೆ ಹೇಳಿದ್ದಾರೆ ಧರ್ಮ face of the case Dharmaraya temple status in Nagarathpete Bengaluru belong to Vahnikula Kshatriya Tigala ಅಂತ ತಿಗಳ ಕಮ್ಯುನಿಟಿ. ಮುಜರಾಯಿ ಹೇಳ್ತಾ ಐತೆ ವಹ್ನಿಕುಲ ಕ್ಷತ್ರಿಯ ತಿಗಳ ಕಮ್ಯುನಿಟಿ ಅಂತ. ಇವರ ನೇತೃತ್ವದಲ್ಲಿ ಈ ಕರ್ಗದ ಅರ್ಚಕರದ್ದು ನೇಮಕಾತಿ ಆಗ್ಬೇಕು ಅಂತ.
ಅವಾಗ ಎಲ್ಲಿ ಬಂತಿದೋ ಕರಗ ಕರಗ ಒನ್ ಕರಗ out two two family Karaga ಅಂತ ತೋರಿಸ್ತು. ಮುಜರಾಯಿ ಇಲಾಖೆಗೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ದು ಮುಜರಾಯಿ ಕಮಿಷನರ್ ಕಮಿಷನರ್ ಆಫೀಸಲ್ಲಿ ನಡೆದಲ್ಲಿ ಯಾವುದು ನಡೆಯಲ್ಲ, ಅಲ್ಲಿ ಮುಗ್ದೋಯ್ತು. ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೋದ್ರು ನಡೆಯಲ್ಲ. ಅವಾಗ ಕುಲ ಯಾರ್ದು? ಇದಕ್ಕೆ ಬೆಲೆ ಕೊಡಿ, ಇದು ಗಮನಿಸಿ, ಇದನ್ನ ಆಡಳಿತ ನಡೆಸೋದು ಗಮನಿಸಿ. ಇದು ಒಂದ್ ಕಡೆ ಆದ್ರೆ ಇದಕ್ಕಿನ್ನ ಇದಕ್ಕಿನ್ನ ಇನ್ನೊಂದು ಪವರ್ಫುಲ್ ಇದೆ. ಇದು ಮುಜರಾಯಿ ಕಮಿಷನರ್ ಆಗಿದ್ದು ಎರಡ್ ಸಾವಿರದ ಐದು ನನ್ನ ಪೀರಿಯಡ್ ನಲ್ಲಿ ಜ್ಞಾನೇಂದ್ರ ಕೇಸ್ ಹಾಕಿದ ಸುಬ್ರಾಪರು ಸುಬ್ರಾಪರ್ ಕೇಸ್ ಹಾಕಿದ್ದು, ಶಂಕರ್ನ ಶಂಕರ್ ಪೂಜಾರಿ ಶಂಕರ್ ಕೇಸ್ ಹಾಕಿದ್ದು. ಇದು ಒಂದ್ ಕಡೆ. ಮತ್ತೊಂದು ಇದಕ್ಕಿಂತ ಭಯಂಕರ ನೋಡಿ, ಇದು ನೋಡಿ ಪತ್ರಿಕೆ. ಈ ಪತ್ರಿಕೆ ನೋಡಿ ಸಾವಿರದ ಒಂಬೈನೂರ ಮೂವತ್ತೇಳು ಏನು ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಪತ್ರಿಕೆ ನೋಡಿ.
Hey there. Subscribe to my channel.
ಇದಕ್ಕೆ ಸಾಕ್ಷಿ ಆಧಾರ ಹೇಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಮೂವತ್ನಾಲ್ಕು ಬ್ರಿಟಿಷರ ಆಡಳಿತ. ಈ ಪತ್ರಿಕೆ ನಾನು ಓದ್ತೀನಿ ಕೇಳಿ. ಕರ್ಗದ ಪಾಂಪ್ಲೆಟ್ ಯಾವ ರೀತಿ ಬರೆದಿದ್ದಾರೆ ಅಂತ ನೋಡಿ. ಈ ಕರ್ಗದ ಪಾಂಪ್ಲೆಟ್ ಯಾವ ರೀತಿ ಇದೆ ಅಂತಂದ್ರೆ ನೋಡಿ, ಬೆಂಗ್ ಇವ್ರು ಹೇಳ್ತಾರಲ್ಲ ಇವಾಗ ಯಾರು ಕ್ಷತ್ರಿಯರು ವಹ್ನಿಕುಲ ಕ್ಷತ್ರಿಯ ತಿಗಳರಪೇಟೆ ಅಂತ ಇರ್ಲಿಲ್ಲ, ವಹ್ನಿಕುಲ ಕ್ಷತ್ರಿಯ ಇತ್ತು, ಎಲ್ಲಾನು ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ನಾನು ಇಷ್ಟೊತ್ತು ಒಂದು ತರ ಗುಂಪು ಗುಂಪುಗಾರಿಕೆ ಮಾಡಿ ನೂರು ವರ್ಷದಿಂದ ಹಾಳಾಗಿದ್ದಾಯ್ತು. ಇವಾಗ ತಿಗಳ ಅಂತಾನೆ ವಹ್ನಿಕುಲ ಕ್ಷತ್ರಿಯರು ಅಂತ ಬೇರೆ ಬೇರೆ ಮಾಡ್ಬಿಟ್ಟು ಇವ್ರು ಒಂದ್ ಕಡೆ ಗುಂಪುಗಾರಿಕೆ ಮಾಡಿ ಇನ್ನೂ ಹಾಳು ಮಾಡೋದಕ್ಕೆ ಕೊಟ್ಟಿರೋಂತ ಅಂತ ಬಹಿರಂಗವಾಗಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟೆಲ್ಲ ಸಾಕ್ಷಿಗಳು ಕೊಟ್ಟು ಈ ಸಾಕ್ಷಿನಲ್ಲಿ ಏನ್ ಹೇಳ್ತಾರೆ, ಇದು ತಿಗಳರಪೇಟೆ ಅಲ್ಲ ವಹ್ನಿಕುಲ ಪೇಟೆ ಅಂತಾನೆ ಹೇಳ್ತಾರೆ. ಈ ಪತ್ರಿಕೆ ಬರೆದಿರೋದು ಕಮಿಟಿನವರಲ್ಲ, ಗೌರ್ಮೆಂಟು. ಅವತ್ತು ಬ್ರಿಟಿಷ್ ಗೌರ್ಮೆಂಟ್ ಬರ್ತೈತೆ ಮೂವತ್ನಾಲ್ಕನೇ ಇಸ್ವಿನಲ್ಲಿ. ಏನಂತ ಅಡ್ರೆಸ್ ಬರ್ತೈತೆ ನೋಡಿ ಹೇಳ್ತೀನಿ. ಕರಗ ಮಹೋತ್ಸವ ಪತ್ರಿಕಾ, ಬೆಂಗಳೂರು ಸಿಟಿ ಧರ್ಮರಾಯಸ್ವಾಮಿ, ಬೆಂಗಳೂರು ಸಿಟಿ ತಾಲೂಕ್ ಅಮಲ್ದಾರ್ರವರ ಆಫೀಸಿನಿಂದ. ಬೆಂಗಳೂರು ಸಿಟಿ ತಾಲೂಕು, ಬೆಂಗಳೂರೆಲ್ಲ ಒಂದು ಸಿಟಿ ತಾಲೂಕಿತ್ತು, ಅದು ತಾಲೂಕು ಅಮಲ್ದಾರಿಂದ ಬಂದಿರೋ ಪತ್ರ. ಶ್ರೀ ಶ್ರಮಸ್ತರ ಪಾಲ್ಗುಣ ಶ್ರೀ ದ್ರೌಪದಿ ದೇವಿ ಬಗ್ಗೆ ಪಾತ್ರರಾದ ಗೌಡ ದೊಡ್ಡ ಸಲ್ಲಪ್ಪನವರಿಗೆ ಗೌಡ ದೊಡ್ಡ ಸಲ್ಲಪ್ಪನವರಿಗೆ ಗ್ರಾಮದ ಮುನೆ ಮುನೇಗೌಡ ಮತ್ತು ಇನ್ನೂ ಇತರ ಇರತಕ್ಕಂಥ ಹತ್ತು ಮಂದಿ ವಹ್ನಿಕುಲ ಕ್ಷತ್ರಿಯ ಸಮಕ್ಷಮಗಳಿಗೆ ಬರೆಸಿ ಕಳಿಸಿರುವ ಆಹ್ವಾನ ಪತ್ರಿಕೆ ಕ್ರಮವೇನೆಂದರೆ, ಈ ಗುಂಪುಗಾರಿಕೆಗಳಿಂದ ಗೌಡಗ ಆಯ್ತಲ್ಲ ಅವ್ರಿಗೆ ಅಮಲ್ದಾರ್ ಕಳಿಸಿದ ಪತ್ರ.
ಅದು ವಹ್ನಿಕುಲ ಸತಿಗೆ ಅವ್ರಿಗೆ ಅಲ್ಲಿ ಎಲ್ಲಾರು ವಹ್ನಿಕುಲ ಎಲ್ಲಾರು ಮಾಡಕ್ ಆಯ್ಕಿಲ್ಲ ಅಂತ ಮುಖ ಗೌಡರುಗಳು ಯಾರಾಗಿಲ್ಲ ಅವ್ರಿಗೆ ಕೊಟ್ಟಿಸಿರೋ ಪತ್ರ. ಇದರಲ್ಲಿ ಏನಾದ್ರೆ ಕರಗ ಸತ್ಯೋತ್ಸವದ ಉತ್ಸವಗಳಿಗೆ ಡೀಟೇಲ್ ಕೊಟ್ರು. ಅದು ಕೆಳಗೆ ಏನ್ ಕೊಟ್ಟಿದ್ದಾರೆ ನೋಡಿ, ಅದು ಓದ್ತೀನಿ. ಇದು ಪವರ್ಫುಲ್, ಇದು ಬ್ರಿಟಿಷ್ ಕಾಲದ ಪವರ್ಫುಲ್. ಒಬ್ರು ನಮ್ಮ ನಮ್ಮ ಸಹೋದರರು ನನ್ನ ಫೋನ್ ಮಾಡಿ ಹೇಳಿದ್ರು, ಈ ನಡುವೆ ಫೋನ್ ಮಾಡಿ ಹೇಳಿದ್ದಾರೆ, ನಮ್ದು ಸಾವಿರದ ಎಂಟುನೂರ ಹನ್ನೊಂದರಲ್ಲೇ ಐತಿ ಅಂತ. ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಏನ್ ಪವರ್ಫುಲ್ ಐತಿ ಅನ್ನೋದನ್ನ ಹೇಳ್ತೀನಿ, ಕೇಳ್ಕೊಳ್ಳಿ. ಈ ಪ್ರಕಾರ ನಡೆಯುತ್ತದೆ. ಈ ತಮ್ಮ ಕುಲದೇವರಾದ ಶ್ರೀ ಧರ್ಮಸ್ವಾಮಿ ರಥೋತ್ಸವಕ್ಕೆ ತಾವು ಎರಡು ಮೂರು ದಿನಗಳ ಮುಂಚಿತವಾಗಿ ಕುಲಸ್ಥರೊಂದಿಗೆ ದಯಮಾಡಿ ಶ್ರೀ ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್, ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರ್, ಮುಮ್ಮಡಿ ಕೃಷ್ಣರಾಜ ಬಹದ್ದೂರ್ರವರು ಸಾವಿರದ ಎಂಟುನೂರ ಹದಿ ಸಾವಿರದ ಎಂಟುನೂರ ಹನ್ನೆರಡನೇ ಇಸವಿಯಲ್ಲಿ ದಯಪಾಲಿಸಿರುವ ನಿರೂಪದಂತೆ ನಡೆಸಿಕೊಂಡು ಬರಬೇಕಾದ. ಅವಾಗ ಏನರ್ಥ? ಸಾವಿರದ ಎಂಟುನೂರ ಹನ್ನೆರಡರಲ್ಲೇ ಮುಮ್ಮಡಿ ಕೃಷ್ಣರಾಜೇಂದ್ರ ಅವರು ಜಮೀನು ಕೊಟ್ಟಂತ ಕೊಟ್ಟಂತ ಸಮಯದಲ್ಲೇ ಆ ದಾಖಲೆ ಮೈಸೂರು ಪ್ಯಾಲೇಸ್ ನಲ್ಲಿ ಈಗಲೂ ಸಿಗ್ತದೆ. ಆ ದಾಖಲೆ ಎತ್ತಿಸದೆ ಏನೇನು ಬರವಣಿಗೆ ಕೊಟ್ಟಿದ್ದಾರೆ ಅಂತ ಹಕ್ಕುಗಳು ಕೊಟ್ಟಿದ್ದಾರೆ. ಇದನ್ನ ಅವರು ನಮ್ಗೆ ಧರ್ಮರಾಯ ಸ್ವಾಮಿ ಪುರಾತನವಾದ ಒಂದು ಶಕ್ತಿ ದೇವತೆ ಅಂತ ಇರೋದ್ರಿಂದ ಕಪ್ಪು ಕಾಣಿಕೆ ಕೊಟ್ಟಿದ್ದಾರೆ. ಆ ಕಪ್ಪು ಕಾಣಿಕೆನಲ್ಲಿ ನಮ್ಮ ದೇವಸ್ಥಾನ ಕೊಟ್ಟಿದ್ರಲ್ಲಿ ಜನಾಂಗಕ್ಕೆ ಅಂತ ಕೊಟ್ಟವ್ರೆ, ಮುಜರಾಯಿ ಸರ್ಕಾರಕ್ಕೆ ಅಂತ ಕೊಟ್ಟಿಲ್ಲ. ಇದ್ರಲ್ಲಿ ನೋಡ್ಕೊಳ್ಳೋದಕ್ಕೆ ಅವತ್ತು ಸರ್ಕಾರ ಕೊಟ್ಟವ್ರೆ. ಇದ್ರಲ್ಲಿ ಏನ್ ಹೇಳ್ತಾರೆ, ನಡೆ ಮನೆಯ ನಡೆಸಬೇಕಾದ ಕಪ್ಪು ಕಾಣಿಕೆಗಳನ್ನು ಒಪ್ಪಿಸಿ ಶ್ರೀ ಅಮ್ಮನವರು ನಾವು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೋರುತ್ತೇವೆ. ಅವಾಗೇನು ಮುಜರಾ ಕಮಿಟಿನವ್ರು ಏನ್ ಇರ್ತಾರೋ, ಯಾರು ದುಡ್ಡುಗಳು ಜಾತ್ರೆ ಸಮಾಜಕ್ಕೆ ಸಮಾಜ ದುಡ್ಡುಗಳು ಕೊಟ್ರೆ ಅವ್ರಿಗೆ ತಕೊಂಡು ರಸೀದಿ ಕೊಡ್ಬೇಕು, ಅಷ್ಟೇ ಅವ್ರ ಕೆಲಸ. ಪ್ರತಿಯೊಂದು ದೇವಸ್ಥಾನದಲ್ಲಿ ನಡಿಬೇಕಾದ್ರೆ ಕೆಲಸ ಅಷ್ಟೇ. ಜಾತ್ರೆ ಯಾರಿಗೆ ಸಂಬಂಧಪಟ್ಟದ್ದೆ? ಕುಲಗೌಡರುಗಳಿಗೆ ಸಂಬಂಧಪಟ್ಟದ್ದೆ, ಕುಲಸ್ಥರಿಗೆ ಸಂಬಂಧಪಟ್ಟದ್ದು. ಅವಾಗ ಇದರಲ್ಲಿ ಎಲ್ಲಾನು ಸಾವಿರದ ಎಂಟುನೂರ ಹನ್ನೆರಡರಲ್ಲೇ ಮುಜರಾಯಿ ಇಲಾಖೆಯಲ್ಲಿ ಯಾವ ಮಹಾರಾಜರು ಕೊಟ್ಟಾಗನೇ ಇದು ರೆಕಾರ್ಡ್ ಇದೆ. ನಮ್ಮ ದೇವಸ್ಥಾನದಲ್ಲಿ ಎಲ್ಲೂ ಪರ್ಮಿಷನ್ ತಗೊಳಂಗಿಲ್ಲ, ಏನಕ್ಕೂ ತಗೊಳಂಗಿಲ್ಲ. ಸಮುದಾಯನೇ ಮಾಡ್ಬೇಕು, ಗೌಡರುಗಳಾಚರಣೆ ಮಾಡ್ಬೇಕು, ಇದೆಲ್ಲಾನು ಕೂಡ ಆಸ್ತಿ ಇದೆ. ಈ ಕಪ್ಪು ಕಾಣಿಕೆ ಅನ್ನೋದು ದೇವಸ್ಥಾನಕ್ಕೆ ಬರ್ಬೇಕಾಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಜಮೀನುಗಳು, ಅದ್ರಲ್ಲಿ ವರಮಾನಗಳೆಲ್ಲಾನು ಪೂರ್ತಿ ಆ ಕಪ್ಪು ಕಾಣಿಕೆನೇ ಲೆಕ್ಕ, ವರಮಾನ ಅಲ್ಲ, ಅದು ದೇವಸ್ಥಾನದ ಹೆಸರಿಗೆ ಹೋಗ್ತದೆ. ಇದು ಕಾಪಾಡೋದು ಅಂತ ಧರ್ಮದರ್ಶಿ ಕಮಿಟಿ ಅದು ಅದು ಒಪ್ಪು ಕಾಣಿಕೆ ಕೊಡ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ಕೊಟ್ಟ ಇನ್ನೊಂದು ಪಾತ್ರರಾಗಬೇಕಾದ್ರೆ ಕೋರಿವೆ. ಕಪ್ಪು ಕಾಣಿಕೆ ಕೊಟ್ಟಿದ್ದಕ್ಕೆ ರಸೀದಿ ದೇವಸ್ಥಾನದಲ್ಲಿ ಕೊಡಲು ಏರ್ಪಡಿಸಿದೆ.
ದಾಖಲೆ ದಾಖಲೆ ಪಡೆಯದೆ ಅರ್ಪಿಸುವ ಕಪ್ಪು ಕಾಣಿಕೆಯ ದೇವರ ಸೇವೆಗೆ ಇಲ್ಲದೆ ದುರುಪಯೋಗವಾಗುತ್ತಾ ಕಾರಣ ರಸೀದಿ ಕೊಟ್ಟಿಲ್ಲದ ಕಪ್ಪು ಕಾಣಿಕೆಯ ಸಲ್ಲಿಕೆ ಬರುವ ಬರುವ ಮೂಲಕ ಸೂಚಿಸಿದೆ. ಕಪ್ಪು ಕಾಣಿಕೆ ಕೊಡದೆ ಕೊಡೋದು ದಾಖಲೆ ಸಮೇತ ರಸೀದಿ ಕೊಡಬೇಕು, ಅದನ್ನು ತಗೊಳ್ಬಾರ್ದು ಅಂತ ಸೂಚಿಸಿದೆ. ಅವಾಗ ಇದನ್ನು ಕಳಿಸಿರೋದು ಯಾರು? ಕೆ ಆರ್ ಸೀತಾರಾಮ ಅಯ್ಯಂಗಾರ್ ಅಮಲ್ದಾರ್. ಇವಾಗ ನೋಡ್ಕೊಳ್ಳಿ, ಇದು ಕಾನೂನು ಎಲ್ಲಿಂದ ಬಂತು ಅಂತ, ಕುಲಕ್ಕೆ ಎಷ್ಟು ಬೆಲೆ ಐತೆ ಅಂತ. ಸುಮ್ಮನೆ ಯಾರು ಕೂಡ ಆ ಕಾಲದಿಂದ ಬೈಫರ್ಕೇಶನ್ ಮಾಡೋದ್ರೆ ಲಕ್ಷ್ಮಣ ಇವಾಗ ಹುಟ್ಟಿಸ್ಬಿಟ್ಟು ಮಠನ ಮುಂದೆ ಬರ್ಬೇಕು ಅನ್ನೋದು ಕಾರಣದಿಂದ ಅವ್ರು ಎತ್ಬಿಟ್ರು ಅಂತ ಹೇಳೋ ಮಾತು ಕೇಳ್ಕೊಂಡು ಇವರೆಲ್ಲ ಕೆಲವರು ರಕ್ತ ಪುಷ್ಪಗಳಿರೋರು ಹೋಗ್ತಾ ಇದ್ದಾರೆ. ನನ್ನ ನನ್ನಲ್ಲಿರೋ ಕೆಲವರು ಒಬ್ರು ಇಬ್ರು ಮೂವರು ಮಾತಾಡಿದ್ದಾರೆ. ಮೊನ್ನೆ ಕುಂತ್ಕೊಂಡು ಮಾತಾಡೋ ಅಂತ ಕರೆದಿದ್ದೀನಿ. ಅವ್ರು ಯಾವತ್ತು ಬರ್ತಾರೋ ನೋಡೋಣ, ಅವ್ರಿಗೆ ಏನ್ ಎಷ್ಟು ಏನ್ ಬರ್ತಾರೋ ಅದಕ್ಕೂ ತಿಳುವಳಿಕೆ ಕೊಡೋದಕ್ಕೆ ದಾಖಲೆಗಳು ಕೊಡೋಣ ಅಂತ ಈ ಸಮಿತಿನಲ್ಲಿ ಹೇಳ್ತೀನಿ. ಅರ್ಚಕರ ನೇಮಕಾತಿ ವಿಚಾರವಾಗಿ ಕುಲದಲ್ಲಿ ತೀರ್ಮಾನ ಆಗಿ ನನ್ನ ಅನಿಸಿಕೆ ಪ್ರಕಾರವಾಗಿ ಈ ಎಲ್ಲಾರ್ಗೂ ತೊಂದರೆಗಳು ಹೋಗ್ಬೇಕು, ಕೋರ್ಟು ಕಚೇರಿಗೆ ಹೋಗದೇ ಆಗ್ಬೇಕು. ಗೌಡ್ರು ಗಣಾಚಾರಿಗಳು ಅದೇ ಕೆಲಸವಾಗಿ ಇನ್ಮೇಲೆ ಗೌಡ್ರು ಗಣಾಚಾರಿಗಳಿಗೂ ಬರೋದಕ್ಕೆ ಒಂದು ಹದಿನೈದು ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ, ಯಾರು ಸೇರ್ತಾ ಇಲ್ಲ. ನಮ್ಗೇನಿಕಪ್ಪ ನಮ್ಗೇನಿಕಪ್ಪ ಅಂತ ಇದ್ದಾರೆ. ಅರ್ಚಕರು ಹೊಸದಾಗಿ ಬರೋದಕ್ಕೆ ನಮ್ಗೇನಿಕಪ್ಪ ಅಂತ ಇದ್ದಾರೆ. ಈ ಗುಂಗು ಏನಕ್ಕಪ್ಪ ಬರ್ತಾರೆ, ಮನೆಯಲ್ಲಿರೋ ಬರೋದಕ್ಕೆ ಬಿಡ್ತಾ ಇಲ್ಲ. ಈ ರೀತಿ ಎಲ್ಲ ಸಮಸ್ಯೆ ಎದುರಾಗ್ತದೆ ಈಗಿರೋ ಬಂದಿರೋ ಕಂಟಿನವರಿಂದ. ಇದು ತಿದ್ದುಪಡಿ ಆಗ್ಬೇಕು. ಇದರಿಂದ ಇನ್ನು ಮೇಲ್ಪಟ್ಟು ಏನಾರು ಕುಂತ್ಕೊಂಡು ಪ್ರಧಾನ ಅರ್ಚಕ ಅಂತ ಒಬ್ಬರನ್ನ ಮಾಡಿ, ಸಹಾಯಕ ಅರ್ಚಕರಂತ ಇಬ್ಬರನ್ನ ಮಾಡಿ, ಅವ್ರನ್ನ ಬಿಟ್ಟು ನಾವು ಏನು ಅವ್ರಿಗೆ ಸಹಕಾರ ಕೊಡ್ಬೇಕೋ ಆ ಸಹಕಾರದಿಂದ ನಡೆದ್ರೆ ಕರಗ ಸತ್ಯೋತ್ಸವವನ್ನು ನಡೆಯೋದಕ್ಕೆ ಅವಕಾಶ ಆಗುತ್ತೆ. ಅವಾಗ ನಾವೇನು ತೀರ್ಮಾನ ಮಾಡಿರೋದನ್ನ ಕಮಿಟಿನವ್ರು ಫಾಲೋಅಪ್ ಮಾಡಿದಿರಾ, ಅವ್ರಿಷ್ಟಕ್ಕೂ ಕಮಿಟಿಗೆ ಇನ್ನೊಬ್ರು ಹೆಸರು ಏನಾದ್ರು ಕೊಟ್ರೆ ಕಮಿಟಿನ ಕಿತ್ತಾಕೋ ಪವರ್ ಇರ್ತದೆ. ಅರ್ಜಿನಲ್ಲಿ ನಮ್ಮ ಕಮಿಟಿ ಕುಲಸ್ಥಿನಲ್ಲಿ ಇವರು ನೇಮಕಾತಿ ಆಗದಿರೋರನ್ನ ಸೇರಿಸಿದ್ದಾರೆ ಅಂತ ಹೇಳೋದಕ್ಕೂ ಆಗುತ್ತೆ. ಅವಾಗ ಅರ್ಚಕರು ದುಡ್ಡುಗಳು ಕಳ್ಕೊಳ್ಳೋದು ತಪ್ಪುತ್ತೆ, ಅರ್ಚಕರು ಕಮಿಟಿನವ್ರು ಮಾಡ್ಬಿಡ್ತಾರೆ ಅಂತ ಅವರಿಂದ ಹೋಗೋದು ತಪ್ಪುತ್ತೆ. ಅವಾಗ ಕುಲದಿಂದ ಬರ್ತಾರೆ, ಅವಾಗ ಕುಲದಿಂದ ನಿಷ್ಠೆಯಿಂದ ಮಾಡ್ತಾರೆ. ಅವನೇನಾದ್ರು ತಪ್ಪು ಮಾಡಿದ್ರೆ ಪೂಜೆ ಕೈಂಕರ್ಯಗಳಾಗಲಿ ಕರಗ ಸತ್ಯೋತ್ಸವ ಮಾಡ್ತಾ ಇರ್ತಾರೆ, ಅವನ್ನೆಲ್ಲ ಅರ್ಜಿ ಹಾಕ್ಬಿಟ್ಟು ಕಿತ್ತಾಕ್ಬೋದು. ಅದು ಕುಲಕ್ ಪವರ್ ಇರ್ತದೆ. ಕಮಿಟಿನವ್ರು ಏನ್ ಮಾಡ್ತಾರೆ, ಯಾವಾಗ ನಮ್ಗೇನಾಗ್ಬೇಕು ಅಂತ. ಆ ರೀತಿ ಆಗ್ಬಾರ್ದು ಅಂತಂದ್ರೆ ಆ ಪವರು ಕುಲದಲ್ಲಿ ಸರ್ಕಾರನೇ ಇನ್ನೂರು ವರ್ಷದಿಂದನೇ ಕೊಟ್ಟಿರುವಾಗ ನಾವು ಯಾರು ಯೋಚನೆ ಮಾಡ್ಬೇಕಾಗಿಲ್ಲ. ಯೋಚನೆ ಮಾಡಿದಿರ ಇನ್ಮೇಲ್ಪಟ್ಟು ನಾವೇನು ಕುಲದ ಏನೈತೆ ಕರಿಬೇಕು, ಮುಂದೆ ಕುಂತ್ಕೊಂಡು ನಾನೊಬ್ಬನ ಹೇಳೋದು, ಇದು ನಾನೊಬ್ಬನ ಹೇಳಿ ತೀರ್ಮಾನ ತಗೊಳ್ಳೋದಂತಲ್ಲ. ನನಗೆ ಏನು ಐವತ್ತಾರು ವರ್ಷ ವರ್ಷದ ನೂರು ವರ್ಷದ ಮಾತಾಡಿದ್ದೀನೋ ಅದು ಅನುಭವದ ಮೇಲೆ ಇದು ಹೋಗ್ಬೇಕು ಅಂತಂದ್ರೆ, ನಮ್ಮ ಸಮಾಜ ಬೆಳಿಬೇಕು ಅಂತಂದ್ರೆ, ಧಾರ್ಮಿಕ ಉಳಿಬೇಕು ಅಂದ್ರೆ ಇಷ್ಟು ಕೆಲಸ ಮಾಡಿದ್ರೆ ಧಾರ್ಮಿಕ ಸಂಸ್ಥೆ ಎಲ್ಲರಿಗೂ ಹೆಸರು ಬರ್ತದೆ ಅಂತ ಈ ಸಮಿತಿನಲ್ಲಿ ವ್ಯವಸ್ಥಾಪನಾ ಸಮಿತಿ ವಿಚಾರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಈಗ ಬಂದಿರೋ ವ್ಯವಸ್ಥಾಪನಾ ಸಮಿತಿನವರು ಲೋಪದೋಷ ಹೇಳ್ತಾ ಇದ್ದೀನಿ ಕೇಳಿ.
ಒಂದು ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನು ಅವ್ರು ಮಾಡಿದ್ರು. ಹಿಂಗೆ ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನು ಮಾಡಿದಾಗ ಗೋಪಾಲ ಅಧ್ಯಕ್ಷತೆಯಲ್ಲಿ ಇವತ್ತು ದಿವಸ ಎಲ್ಲ ಭಿನ್ನಾಭಿಪ್ರಾಯದ ಲೋಪದೋಷಗಳೆಲ್ಲ ಬಂದಿರೋದ್ರಿಂದ ಅರವತ್ತು ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿದೆ. ಸಾಮೂಹಿಕ ಮದುವೆ ಅಧ್ಯಕ್ಷ ಗೋಪಾಲನವರು ಅರವತ್ತು ಲಕ್ಷ ರೂಪಾಯಿ ಇದೆ. ಅವರು ಮನ್ಸು ಮಾಡಿದ್ರೆ ಮತ್ತೆ ರೀಫಂಡ್ ಮಾಡಿಬಿಟ್ಟು ಅದನ್ನ ವಿದ್ಯಾಭ್ಯಾಸಕ್ಕೆ ಕೊಡೋದಕ್ಕಾಗುತ್ತೆ. ವಿದ್ಯಾ ಎಲ್ಲಾ ಸಂಘ ಸಂಸ್ಥೆನವರು ಇದೇ ರೀತಿ ವಿದ್ಯಾಭ್ಯಾಸ ಕೊಟ್ಟರೆ ವಿದ್ಯಾಭ್ಯಾಸ ಬೆಳೆಸ್ಬೋದು. ಅದೇ ರೀತಿ ಈಗಿರೋ ಸಮಿತಿನವರು ಹೇಳ್ತೀನಿ ಕೇಳಿ, ಒಂದು ವರ್ಷದಿಂದ ಊರಹಬ್ಬ ಮಾಡಿದ್ದಾರೆ, ಗ್ರಾಮ ದೇವತೆ ಪೂಜೆ ಮಾಡಿದ್ದಾರೆ. ಆ ಗ್ರಾಮ ದೇವತೆ ಪೂಜೆ ಮಾಡಿದಾಗ ಎರಡು ಭಾಗ ಆಗೈತೆ. ಎರಡು ಭಾಗ ಯಾವ್ದಪ್ಪ ಅಂದ್ರೆ, ಒಂದು ಸಂಧಿ ದೇವರು, ಸಂಧಿಗೆ ಸಂಬಂಧಪಟ್ಟಂತೆ ಸಂಧಿ ದೇವರಾಯ್ತು. ಆ ಸಂಧಿ ದೇವರಲ್ಲಿ ಎಲ್ಲಾರು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರಗಳು ಕೊಟ್ಟು ಸಂಧಿ ದೇವರಲ್ಲಿ ಅವ್ರ ಗ್ರಾಮ ದೇವತೆಗೆ, ಮುತ್ತಲಮ್ಮ ಗ್ರಾಮ ದೇವತೆಗೆ ಪೂಜೆ ಕಪ್ಪು ಕಾಣಿಕೆ ಕೊಟ್ಟಿದ್ದಾರೆ. ಕಪ್ಪು ಕಾಣಿಕೆ ಕೊಟ್ಟಿರೋ ಜೊತೆಗೆ ರಸೀದಿಗಳು ಕೊಟ್ಟವ್ರೆ. ರಸೀದಿಗಳು ಕೊಟ್ಟಿರೋದ್ರಲ್ಲಿ ಕೊನೆಗೆ ಮಿಗಿಲಿದ್ದು ಸುಮಾರು ನಾಲ್ಕು ಲಕ್ಷ ಹತ್ತತ್ತು ಜನದ್ದು ಅವತ್ತವತ್ತು ಕಲೆಕ್ಷನ್ ಆಗಿದ್ದೆಲ್ಲ ಅಕೌಂಟು ವಾಟ್ಸಪ್ನಲ್ಲಿ ಕಳಿಸಿದ್ದಾರೆ. ಯಾರು ಆ ಸದಸ್ಯರು ಆಗಿರೋ ವೀರಕುಮಾರ್ ಸಂಘದ ಅಧ್ಯಕ್ಷ ಸುರೇಶ್, ಆಮೇಲೆ ಹರೀಶ, ನಾರಾಯಣಪ್ಪನ ಮಗ ಹರೀಶ, ನಾಗರಾಜು, ಜಯಶ್ರೀ, ಸುನೀಲ್, ಇವರೆಲ್ಲರೂ ಸದಸ್ಯರು. ತುಂಬಾ ಜೈ ಜಯಶ್ರೀ ಹೆಸರುಗಳು ಹೇಳ್ಬೇಕಾದ್ರೆ ಎಲ್ಲರ ಹೆಸರು ಹೇಳ್ಬೇಕಾಗ್ತದೆ. ಇಷ್ಟು ಜನ ಸದಸ್ಯರಾಗಿ ಒಂದು ಕಮಿಟಿ ಮಾಡಿದ್ರು. ಆ ಕಮಿಟಿ ಮಾಡಿದವಾಗ ಬಂದ್ರು ಕೂಡ ವಸೂಲಿ ಮಾಡಿರತಕ್ಕಂಥ ದುಡ್ಡನ್ನ ವಾಟ್ಸಪ್ ನಲ್ಲಿ ಅವತ್ತವತ್ತೇ ಹಾಕ್ಕೊಡ್ತಾರೆ, ಇಷ್ಟು ವಸೂಲಿ ಆಯ್ತು, ಇಷ್ಟು ವಸೂಲಿ ಆಯ್ತು ಅಂತ. ನನಗೆ ಗಾಬರಿ ಆದಾಗ ನನ್ನ ನನ್ನ ಹತ್ರಕ್ಕೆ ವಸೂಲಿ ಬಂದ್ರು. ಅವಾಗ ನನ್ನ ಮಗ ಮಂಜುನಾಥನವನು ಐದು ಸಾವಿರ ಕೊಟ್ಟಿದ್ದು ತೋರಿಸಿದ್ರು. ಏ ನನ್ನ ಮಗನ ಹತ್ರನೂ ತಗೊಂಡು ನನ್ನ ಹತ್ರ ಯಾಕೆ ಕೊಡ್ತೀರ, ನಾನು ಕೊಡಕ್ಕಿಲ್ಲ ಅಂತ ಅಂದೆ. ಇಲ್ಲ, ನಿನ್ ಹೆಸರು ಇರ್ಲೇಬೇಕು ಅಂತ. ಅವಾಗ ನೀವು ಲೆಕ್ಕ ಕೊಡ್ತೀರಾ ಅಂತ ಕೇಳಿದೆ. ಲೆಕ್ಕ ಕೊಡ್ತಾ ಇದ್ದೀರಲ್ಲ ಅಂತ ನಾನು. ಅವಾಗ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟೆ. ನನ್ನ ಮಗ ಐದು ಸಾವಿರ ರೂಪಾಯಿ ಕೊಟ್ಟ. ಹಂಗೆ ತಗೊಂಡಿರೋದ್ರಲ್ಲಿ ಫಂಕ್ಷನ್ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ನಾಲ್ಕು ಲಕ್ಷ ರೂಪಾಯಿ ಉಳಿತು ಅಂತಾರೆ. ಏನಾಯ್ತು ಅಂತ ಕೇಳಿದ್ರೆ ಯಾರು ಹೇಳೋರಿಲ್ಲ. ಅದಕ್ಕೆ ನಾಲ್ಕು ಲಕ್ಷ ಉಳಿದೈತೆ ಅಂತ ಒಂದು ಸಮಾಚಾರ ಇದೆ. ಆ ನಾಲ್ಕು ಲಕ್ಷ ಇವತ್ತಿನ ದಿವಸ ಜೈಶ್ರೀ ಮತ್ತು ಸುನಿಲ್ ಇವರಿಬ್ಬರ ಹೆಸರಿನಲ್ಲಿ ಬ್ಯಾಂಕ್ನಲ್ಲಿ ಎಫ್ ಡಿ ಇಕ್ಕಿದ್ದಾರೆ ಅಂತ ಮಾತುಗಳಿದೆ. ಇನ್ನು ಮುಂದಕ್ಕೆ ಈ ಜಾತ್ರೆಗೆ ಉಪಯೋಗಿಸ್ಕೊಳ್ಳೋದಕ್ಕಾಗುತ್ತೆ ಅಂತ ನಾಲ್ಕು ಲಕ್ಷ ಎಫ್ ಡಿ ಇಕ್ಕಿದ್ದಾರೆ. ಅವಾಗ ಅವರು ಸಮಾಜಕ್ಕೆ ಮತ್ತು ಅವ್ರು ಮಾಡಿರೋ ಕಮಿಟಿಗೆ ತಲೆಬಾಗಿಲ್ವಾ? ಮುಖಂಡರು ಸುರೇಶ್ ಆಗಲಿ, ಹರೀಶ್ ಆಗಲಿ ಎಲ್ಲಾರು ನಿಂತ್ಕೊಂಡಿರೋರಿಗೆ ಬೆಲೆ ಕೊಡ್ಲಿಲ್ವಾ? ಅದರಿಂದ ತಾನೇ ಅಲ್ಲಿ ನಾಲ್ಕು ಲಕ್ಷ ಬ್ಯಾಂಕ್ ಆಯ್ತು. ಗೋಪಾಲಪ್ಪ ಅವ್ರದ್ದು ಸಮಾಜ ಸಾಮೂಹಿಕ ಮಂದಿರದಲ್ಲಿ ಭಿನ್ನಾಭಿಪ್ರಾಯ ಆಗಿದ್ದು ತಾನೇ ಅಲ್ಲಿ ಇವಾಗ ಅರವತ್ತು ಲಕ್ಷ ಆಯ್ತು. ಹಂಗೆ ಎಲ್ಲಾನು ಕೂಡ ಕಲ್ಯಾಣ ಮಂಟಪ ಆಗಿರ್ಬೋದು, ಹಾಸ್ಟ್ಲು ಇರ್ಬೋದು, ಇನ್ನೊಬ್ರು ಯಾಕೆ ಮಾಡಬಾರ್ದು ನೀವು? ಇದು ಒಂದ್ ಕಡೆ ಆಯ್ತು. ನಿಮ್ಗೆ ನಿಮ್ಮ ಹಾಸ್ಟ್ಲು ಕಲ್ಯಾಣ ಮಂಟಪದ ಗ್ರೂಪ್ಗೆ ವ್ಯವಸ್ಥಾಪನಾ ಸಮಿತಿನವರಿದ್ದಾರೆ ನೋಡಿ, ಇವ್ರದೇ ಭಿನ್ನಾಭಿಪ್ರಾಯ ಆಯ್ತು. ನಾವು ನಿಮ್ ಜೊತೆ ಸೇರಲ್ಲ ಅಂದ್ರು. ಅವರೇ ಪ್ರತ್ಯೇಕ ಆದ್ರು. ಅವ್ರೇನ್ ಮಾಡಿದ್ರು, ಧರ್ಮರಾಯ ಸ್ವಾಮಿ ದೇವಸ್ಥಾನ ದೇವಸ್ಥಾನ ಸಮಿತಿಯಿಂದಾನೇ ಲೆಟರ್ಗಳು ಹೊರಬಿಟ್ರು. ತೆಪ್ಪೋತ್ಸವ ಮಾಡಿದ್ರು. ತೆಪ್ಪೋತ್ಸವ ಮಾಡಿದ್ಮೇಲೆ ಆ ತೆಪ್ಪೋತ್ಸವದಲ್ಲಿ ಏನ್ ಮಾಡು, ಐವತ್ ಸಾವಿರ ಲಕ್ಷಗಳಿದೆ ತಗೊಂಡ್ರು. ಯಾರ್ದು ಹತ್ತು ಸಾವಿರ ತಗೊಳ್ಳಿಲ್ಲ. ಐವತ್ ಸಾವಿರ ಲಕ್ಷಗಳ ಕೊಟ್ಟರು. ಓ ಏನೋ ಒಳ್ಳೆ ಒಳ್ಳೆ ಹುಡುಗನಪ್ಪ, ಒಳ್ಳೆ ಕಮಿಟಿ ಬಂದಿದೆ, ಆಕ್ಟಿವ್ ಆಗಿದ್ದಾರೆ ಅಂತ ಒಂದೊಂದು ಲಕ್ಷ ಐವತ್ತೈದು ಸಾವಿರ ಕೊಟ್ರು. ಕೊನೆಗೆ ತೆಪ್ಪೋತ್ಸವ ಆದ್ಮೇಲೆ ತೆಪ್ಪೋತ್ಸವಕ್ಕೆ ಹೋದವ್ರೆಲ್ಲ ಲೆಕ್ಕ ಹಾಕಿದ್ರು, ಎಷ್ಟು ಖರ್ಚಾಗಿರ್ಬೋದು ಏನಾಗಿರ್ಬೋದು ಏನ ಹಾಕಿದ್ರು ಲೆಕ್ಕ ಹಾಕಿದ್ರು. ಕೊನೆಗೆ ಅಲ್ಲಿ ತೆಪ್ಪೋತ್ಸವ ಮುಗಿದ್ಮೇಲೆ ಐದು ಲಕ್ಷ ಮುಗೀತು, ಆರು ಲಕ್ಷ ಮುಗೀತು ಅನ್ನೋರೆ. ಇವರು ನಾವು ಮುಗೀತು ಉಳ್ದೈತೆ ಉಳ್ದೈತೆ ಅಂದವ್ರೆ ಸತೀಶರು ಸುರೇಶ್ ಅವರು ಸೂರಿ ಅವ್ರ ಮಾವ. ಕೊನೆಗೆ ಹೋಗ್ತಾ ಹೋಗ್ತಾ ಎರಡು ಲಕ್ಷಕ್ಕೆ ಬಂದ್ರು. ಕೊನೆಗೆ ಹೋದ್ರೆ ಆ ಕಷ್ಟ ಸುಖ ಎಲ್ಲ ನಮಗೆ ಗೊತ್ತಾ, ಯಾಕೆ ಆ ಅಕೌಂಟ್ ಯಾಕೆ ಕೊಡ್ತೀರಂದ್ರು, ಇವತ್ತರೆಗೂ ಕೊಡ್ಲಿಲ್ಲ. ಅವಾಗ ಇಂಥವ್ರಿಗೆ ನಾವು ದೂರುಗಳು ಕೊಟ್ರೆ ಏನಾಗುತ್ತೆ, ಅದು ಪೇಪರ್ಗಳನ್ನ ಬರ್ತದೆ, ಇಂಥವ್ರು ಮಾಡಿರೋ ಅನ್ನೋದು ಬರ್ತದೆ, ಇದೆಲ್ಲ ನಮಗೆ ಬೇಕಾಗಿದ್ಯಾ ಅಂತ ಜನ ತಪ್ಪಿಗಿದ್ದಾರೆ. ನಾಳೆ ಮುಂದಕ್ಕೆ ಏನಾದ್ರು ಅಡಚಣೆಗಳಾಗುತ್ತೆ ಅಂತ ತಪ್ಪಿದ್ದಾರೆ. ಈ ಧಾರ್ಮಿಕ ಸಂಸ್ಥೆನಲ್ಲಿ ಇದೆಲ್ಲ ಆಗುತ್ತೆ ಅಲ್ಲ, ನಮ್ಮ ನಮ್ಮ ಎಚ್ಚರಿಕೆನಲ್ಲಿ ನಾವು ಇದ್ದು ಯಾವ ರೀತಿ ಇದ್ರೆ ಸರಿಹೋಗುತ್ತೆ ಅನ್ನೋದು ನಾವು ಸಮಾಜಕ್ಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಕ್ಕೆ ಇನ್ನ ಪಂಗಡಗಳ ವಿಚಾರವಾಗಿದೆ, ಅದು ಕಾಲಾವಕಾಶ ತಗೊಳ್ತದೆ. ನಾಮದಾರ ಮುಳ್ಳುದಾರ ಅನ್ನೋದನ್ನ ಏನು ಅನ್ನೋದನ್ನ ಮುಖ್ಯವಾಗಿ ಅದು ದೊಡ್ಡ ಇಶ್ಯೂ. ಇದನ್ನ ಉಪಯೋಗಿಸ್ಕೊಂಡಿರೋದು, ಇದೆಲ್ಲ ಇಷ್ಟೆಲ್ಲ ಮಾಡೋದಕ್ಕೆ ಇದು ಉಪಯೋಗಿಸ್ಕೊಂಡಿರೋದು ಎಲ್ಲಿಂದ ಬಂತು, ಎಲ್ಲಿಂದ ಹುಟ್ಟಿದಾಗಿಂದ ಹೇಳ್ತೀನಿ, ಹುಟ್ಟಿದಿಂದ ಹೇಳ್ತೀನಿ ಅಂತ ಹೇಳ್ತಾ ಮುಂದಕ್ಕೆ ಯಾರು ಎಲ್ಲರೂ ತಪ್ಪದೇ ಇದನ್ನು ನೋಡ್ಬೇಕು ಅಂತ ಎಲ್ಲರಿಗೂ ತಿಳಿಸ್ತಾ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ.